ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಬೆಳಗ್ಗೆ ಏಳರಿಂದ ಸಂಜೆ ಐದು ಗಂಟೆಯವರೆಗೆ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣೆ ನಡೆಯಲಿದ್ದು, ನಾಲ್ಕನೇ ವಾರ್ಡ್ ಅರೇಹಳ್ಳಿ ಗುಡ್ಡದಹಳ್ಳಿ ಒಂದು ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಎನ್ ರಾಮಾಂಜಿನಪ್ಪ ಸ್ಪರ್ಧಿಸಲಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಕ್ರಮ ಸಂಖ್ಯೆ ಎರಡು ಕಮಲದ ಚಿಹ್ನೆಗೆ ನಿಮ್ಮ ಅಮೂಲ್ಯವಾದ ಮತಗಳನ್ನು ನೀಡಿ ಜಯಶೀಲರನ್ನಾಗಿ ಮಾಡಿ ನಾಲ್ಕನೇ ವಾರ್ಡ್ ಅರೇಹಳ್ಳಿ ಗುಡ್ಡದಹಳ್ಳಿ ಸರ್ವತೋಮುಖ ಅಭಿವೃದ್ಧಿ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ವಿನಂತಿಸಿಕೊಂಡಿದ್ದಾರೆ. ಈಗಾಗಲೇ ಹಲವಾರು ಅಭಿವೃದ್ಧಿ ಕಾರ್ಯವನ್ನ ಮಾಡಿದ್ದೇನೆ. ಈ ಬಾರಿ ಸಾರ್ವಜನಿಕರು ನನಗೆ ಒಂದು ಅವಕಾಶವನ್ನ ಕೊಟ್ಟರೆ ಇನ್ನಷ್ಟು ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನ ಮಾಡುತ್ತೇನೆ ಎಂದು ಹೇಳಿದ್ದಾರೆ. ಇನ್ನು ಇವರಿಗೆ ದೊಡ್ಡಬಳ್ಳಾಪುರ ಎಂಎಲ್ಎ ಧೀರಜ್ ಮುನಿರಾಜ್ ಅವರು ಬೆಂಬಲ ನೀಡಿದ್ದಾರೆ.
ಸರ್, ಏನಿವತ್ತು ಮತಯಾಚನೆ ಮಾಡ್ತಾ ಇದ್ದೀರಾ? ನಾಲ್ಕನೇ ವಾರ್ಡಲ್ಲಿ ಪಟ್ಟಣ ಪಂಚಾಯತಿ ಚುನಾವಣೆ ನಡೀತಾ ಇದೆ. ಬಾಶೆಟ್ಟಹಳ್ಳಿಲಿ ಎಮ್ ಎಲ್ ಎ ಅವರು ಕೂಡ ಬಂದು ತಮ್ಮ ಪರವಾಗಿ ಕ್ಯಾನ್ವಾಸ್ ಮಾಡ್ಬಿಟ್ಟು ಹೋಗಿದ್ದಾರೆ. ಎಲ್ಲ ಮತ ಬಾಂಧವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನನ್ನ ಹೆಸರು ರಾಮಾಂಜಿನಪ್ಪ ಅಂತೇಳಿ. ನಾನು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಮೊದಲನೇ ಅವಧಿಯೊಳಗೆ ಡೈರಿ ಚುನಾವಣೆಗೆ ನಿಂತ್ಕೊಂಡೆ. ಎರಡು ಸಾವಿರದ ನಾಲ್ಕು ಐದರಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಗೆ ನಿಂತ್ಕೊಂಡು ಆವತ್ತಿನಿಂದ ಇವತ್ತಿನವರೆಗೂ ನಾನು ಸಮಾಜ ಸೇವೆ ಸಾಕಷ್ಟು ಮಾಡಿದ್ದೀನಿ. ನನ್ನ ಅವಧಿಯಲ್ಲೇ ಡೈರಿಯಲ್ಲಿ ದುಡಿಮೆ ಮಾಡಿ, ನಾವು ಲಾಸ್ ಆಗಿರೋ ಡೈರಿನ ನಮ್ಮ ಹಿಡಿತಕ್ಕೆ ಬಂದ ಮೇಲೆ ದುಡಿಮೆ ಮಾಡಿ ಎರಡು ಸಾವಿರದ ಏಳು ಎಂಟನೇ ಸಾಲಿನಲ್ಲಿ ಹೊಸ ಡೈರಿ ಕಟ್ಟಿ ಯಡಿಯೂರಪ್ಪನವ್ರು ಕರೆಸಿ ಉದ್ಘಾಟನೆ ಮಾಡಿದ್ದೀನಿ. ತಿರ್ಗಾ ನಾನು ಪಂಚಾಯತಿ ಸದಸ್ಯನಾದ ಮೇಲೆ ಎರಡನೇ ಅವಧಿ ಡಾಂಬರೀಕರಣ ಮಾಡಿಸಿದ್ದೀನಿ. ಎಲ್ಲಿ ಗರುಡಗಂಬ ತವನಿಂದ ಅರಳಿ ತವನಿಂದ ಹಿಡಿದು ನನ್ನ ಅವಧಿಯಲ್ಲೇ ಎರಡು ಸಲನೂ ಡಾಂಬರೀಕರಣ ಆಗಿದ್ದು, ಎಲ್ಲ ಗ್ರಾಮದಲ್ಲಿ ಒಬ್ಬರ ಹತ್ರನೂ ನಾನು ಆ ಪಾರ್ಟಿ ಈ ಪಾರ್ಟಿ ಅಂತ ಹೇಳಿದಿರ ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ನಾರಾಯಣಪ್ಪ ಗುಂಡಮ್ಮ ಅವ್ರನ್ನ ಅಧ್ಯಕ್ಷರು ನಮ್ಮ ಜೊತೆಯಲ್ಲಾಗಿರೋದ್ರಿಂದ ಅವ್ರದ್ದು ಎಕ್ಸ್ಟ್ರಾ ಒಂದು ಕೋಟಿ ರೂಪಾಯಿ ಅನುದಾನ ತಂದು ನಮ್ಮ ವಾರ್ಡು ಎರಡನೇ ವಾರ್ಡು ಸೇರಿ ಸಾಯಿಬಾಬಾ ದೇವಸ್ಥಾನದ ತವನಿಂದ ಅರಳ್ಳಿ ಗುಡ್ಡದಲ್ಲಿ ಪೂರ್ತ ಎಲ್ಲ ಕಡೆಯೂ ಒಂದು ಚೂರು ಮಣ್ಣಲ್ಲಿ ಓಡಾಡೋಷ್ಟಿಲ್ಲ. ಇಲ್ಲೆಲ್ಲ ಇದು ಗೌರ್ಮೆಂಟ್ ಜಾಗದಲ್ಲಾಗಿರೋದ್ರಿಂದ ಮಾಡ್ಸೋಕ್ಕಾಗಿಲ್ಲ. ತಿರ್ಗಾ ಎರಡು ಸಾವಿರನೇ ಇಸ್ವಿಯಲ್ಲಿ ಅಲ್ಲಿ ಸರ್ಕಾರಿ ತೋಪಲ್ಲಿ ಗುಡಿಸ್ಲಾಕ್ಸಿ ಅವ್ರಿಗೆ ಇದುವರೆಗೂ ಎಲ್ಲ ಮೂಲಭೂತ ಸೌಲಭ್ಯಗಳು ಕೊಟ್ಟಿದ್ದೀವಿ. ಶೌಚಾಲಯ ಕೊಟ್ಟಿದ್ದೀವಿ, ನೀರು ಕೊಟ್ಟಿದ್ದೀವಿ, ಲೈಟ್ ಕೊಟ್ಟಿದ್ದೀವಿ. ಯಾವುದೇ ಒಂದು ಕುಂದು ಕೊರತೆ ಮಾಡ್ದಿದ್ದಂಗೆ ನೋಡ್ಕೊಂಬಂದಿದ್ದೀನಿ. ಅದಲ್ದಿರ ನನ್ನ ಅವಧಿಯಲ್ಲಿ ಉದ್ಯೋಗ ಖಾತ್ರಿ ಈ ತಾಲೂಕಿನಲ್ಲೇ ಮಾಡೋಕ್ಕಾಗಲ್ಲ ಅಂದಾಗ ಮೊದಲನೇ ಸಲ ಕೈಗೆತ್ಕೊಂಡು ಉದ್ಯೋಗ ಖಾತ್ರಿ ಮಾಡಿಸಿ, ಕೆರೆಯಲ್ಲಿ ಓಡಾಡೋಕ್ಕಾಗ್ತಿರ್ಲಿಲ್ಲ, ಗಿಡ ಇತ್ತು, ನೀರು ನಿಲ್ಲಿತಿರಲಿಲ್ಲ. ಆವತ್ತು ಅಲ್ಲಿ ನಿಂತ್ಕೊಂಡು ಕೆರೆ ಅಭಿವೃದ್ಧಿ ಪಡಿಸಿರೋದ್ರಿಂದ ಎರಡು ವರ್ಷದಿಂದ ಮಳೆ ಬೀಳ್ದಿದ್ರು ಕೂಡ ನಮ್ಮ ಕೆರೆ ತುಂಬ ನೀರೈತೆ. ನೀರಿರೋದ್ರಿಂದ ಕುಡಿಯೋ ನೀರಿಗೆ ನಮಗೆ ಇದುವರೆಗೂ ಏನೂ ಸಮಸ್ಯೆ ಆಗಲಿಲ್ಲ.
ಮತ್ತು ಮುಂದುವರೆದಾಗಿ ಯಾರನ್ನೂ ನಾನು ದ್ವೇಷ ಮಾಡಲ್ಲ, ಎಲ್ಲರನ್ನ ಹತ್ರನೂ ಪ್ರೀತಿಯಿಂದ ಇರೋದ್ರಿಂದ ನನ್ನ ಸತತವಾಗಿ ಡೈರಿಯಲ್ಲಿ ಆರು ಬಾರಿ, ಪಂಚಾಯತಿಯಲ್ಲಿ ಎರಡು ಬಾರಿ ಸತತವಾಗಿ ಗೆಲ್ಸ್ಕೊಟ್ಟಿದ್ದಾರೆ. ಮೂರನೇ ಸರಿ ಇನ್ನೂ ಸ್ವಲ್ಪ ಪಾರ್ಕ್ ಇಲ್ಲ ನಮ್ಮೂರಲ್ಲಿ, ಯಾಕೆ ಎಲ್ಲ ಸರ್ಕಾರಿ ಪಿ ಸ್ಕೂಲ್ಗೆ ಬೇಕಾದಷ್ಟು ಕಾಂಪೌಂಡು ಎಲ್ಲನೂ ನಾವು ಕೈನಿಂದನೇ ಅಭಿವೃದ್ಧಿ ಮಾಡಿಸಿ ಓಡಾಡಿ ಇದು ಮಾಡಿದ್ದೀವಿ. ತಿರ್ಗಾ ರಿಟಲ್ ರಿಟಲ್ ಹತ್ರ ಹೋಗಿ ಕೆಳಗಡೆ ಬಿಲ್ಡಿಂಗ್ ರಿಟಲ್ನವ್ರು ಮಾಡಿಕೊಟ್ರು. ಮೊನ್ನೆ ಅಜೆಕ್ಸ್ ಅಜೆಕ್ಸ್ ಫ್ಯಾಕ್ಟ್ರಿಯವರು ಆ ಕಡೆ ಒಂದು ಅಂಗನವಾಡಿ ಮಾಡಿಕೊಟ್ರು. ಇವರು ಒಂದು ರಂಗಮಂದಿರ ಕಟ್ಕೊಟ್ರು. ಎಲ್ಲ ಸ್ಕೂಲ್ಗೆ ಸ್ಕೂಲ್ಗೆ ಏನು ಬೇಕೋ ಎಲ್ಲ ವ್ಯವಸ್ಥೆನೂ ಹೋಗಿ ಕಾರ್ಖಾನೆಗಳ ಹತ್ರ ಕೇಳಿ ಮಾಡಿಕೊಟ್ಟಿದ್ದೀವಿ. ಮುಂದುವರೆದಾಗಿ ಇನ್ನೂ ಒಂದು ನಮಗೆ ಒಳಚರಂಡಿ ವ್ಯವಸ್ಥೆ ಐತೆ, ಅದು ಈಗ ಪಟ್ಟಣ ಪಂಚಾಯತಿ ಆಗಿರೋದ್ರಿಂದ ಆದಾಗ ಅದೇ ಆಗ್ತದೆ. ನಾವು ಸುಳ್ಳು ಆಶ್ವಾಸನೆ ಯಾರಿಗೂ ಕೊಡೋದೇನು ಬೇಕಾಗಿಲ್ಲ. ಈ ಹಕ್ಕುಪತ್ರ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಅವತ್ತಿಂದ ಹೋರಾಟ ಮಾಡ್ಕೊಂಬಂದಿದ್ದೀನಿ. ಎಲ್ಲರನ್ನೂ ಕರ್ಕೊಂಡು ನಾನು ಬೆಂಗಳೂರಿಗೆಲ್ಲ ಹೋಗಿ ಅವ್ರ ಪರವಾಗಿ ಹೋರಾಟ ಮಾಡಿದ್ದೀನಿ. ಅದು ಒಳ್ಳೆ ಕಾಲ ಬಂದೈತೆ. ಈಗ ಸರ್ಕಾರನೇ ಆದೇಶ ಮಾಡಿರೋದ್ರಿಂದ ಅವ್ರಿಗೂ ಹಕ್ಕುಪತ್ರ ನಾವು ಕೊಡ್ದಿದ್ರು ಸರ್ಕಾರ ಕೊಡ್ತದೆ. ನಾನು ಸುಳ್ಳು ಆಶ್ವಾಸನೆ ಕೊಡಲ್ಲ, ಯಾವತ್ತೂ ಹೇಳಿಯೂ ಇಲ್ಲ. ಇದುವರೆಗೂ ಇಪ್ಪತ್ತೈದು ವರ್ಷದಿಂದ ಯಾರಿಗೂ ಹೇಳಿಲ್ಲ ನಾನು. ಇರೋವರೆಗೂ ಇರ್ರಿ, ಯಾವತ್ತೂ ಒಂದಿನ ಆಗ್ತದೆ ಅಂತ ಹೇಳಿದ್ದೀನಿ. ಆ ಕಾಲ ಕೂಡ ಬಂದೈತೆ. ಅವ್ರಿಗೆಲ್ಲ ಬಡವ್ರಿಗೂ ಒಳ್ಳೆಯದಾಗಲಿ. ನನ್ನಿಂದ ನಾನು ಸಾಕಷ್ಟು ವಿಧವಾ ವೇತನ, ಮಾಶಾಸನ, ತಿರ್ಗಾ ಯಾರನ್ನ ಶವ ಸಂಸ್ಕಾರಗಳು, ಅನಾಥ ಶವಗಳು ಎರಡಿದ್ದಾಗ ಅವ್ರದ್ದು ನಾನೇ ಖುದ್ದಾಗಿ ನಿಂತು, ಮೊನ್ನೆ ಒಂದು ಹದಿನೈದು ದಿನದಲ್ಲೊಂದು ಅನಾಥ ಗುಲ್ಬರ್ಗದವ್ರು ಯಾರೋ ಒಬ್ಬರು ತೀರೋಗಿದ್ರು, ಆಂಬುಲೆನ್ಸ್ ಕರೆಸಿ ಅವ್ರನ್ನ ಅಲ್ಲಿಗೆ ಕಳಿಸ್ಕೊಟ್ಟೆ. ತಿರ್ಗಾ ಇಲ್ಲೊಬ್ಬರು ಅನಾಥರೊಬ್ಬರು ಇಲ್ಲೇ ತೀರೋಗಿದ್ರು, ಅವ್ರನ್ನ ಕರ್ಕೊಂಡೋಗಿ ಕೆರೆಯಲ್ಲಿ ಮಣ್ಣು ಮಾಡಿಸಿದ್ದೀನಿ. ಇಂಥವೆಲ್ಲ ಸಾಕಷ್ಟು ಸೇವೆ ಮಾಡಿದ್ದೀನಿ. ಮತದಾರರು ನನ್ನ ಕೈ ಬಿಡಲ್ಲ. ಅವರು ಬಲಂತದ ಮೇಲೆ ನಾನು ಮೂರನೇ ಬಾರಿಗೆ ನಿಂತ್ಕೊಂಡಿರೋದು. ಎಲ್ಲರೂ ನನಗೆ ಸಹಕಾರ ಮಾಡ್ತಾರೆ. ನಾನು ಅವ್ರ ಜೊತೆಯಲ್ಲಿ ಅನ್ಯೂನ್ಯವಾಗಿ ತೊಡಸ್ಕೊಂಡೋಗ್ತೀನಿ. ವಾರಕ್ಕೊಂದು ಸಲ ಊರು ಊರಿನಲ್ಲಿ ಪ್ರತಿ ಮನೆಯಲ್ಲಿ ಒಂದೊಂದು ಸಲ ಪೂಜೆ ಕೊಡೋ ಥರ ದೇವಸ್ಥಾನದಲ್ಲಿ ಮಾಡಿದ್ದೀನಿ. ನಮ್ಮ ಧಾರ್ಮಿಕದ ಬಗ್ಗೆ ಶನಿವಾರ ಶನಿವಾರ ಭಜನೆ ಮಾಡ್ತೀವಿ. ಎಲ್ಲ ಹುಡುಗರು, ಶಾಲಾ ಹುಡುಗರು ಅವತ್ತು ಒಂದು ಗಂಟೆ ಟೈಮ್ ಬಂದು ಭಜನೆ ಕೂತ್ಕೊಂಡು ನಮ್ಮ ಧರ್ಮದ ಬಗ್ಗೆನೂ ನಾನು ಹೆಚ್ಚಿನಲ್ಲಿ ತೊಡಸ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಯಾವುದೇ ಒಂದು ರೀತಿಯಾಗಿ ಏನು ಅಂಥ ತೊಂದರೆ ಏನಿಲ್ಲ. ನಮ್ಮೂರಲ್ಲಿ ಸ್ವಲ್ಪ ಇನ್ನೊಂದು ಅದು ಯಾಕೆಂದರೆ ಇಲ್ಲಿ ಹೇಳಿದ್ರೆ ಮೀಡಿಯಾದೊಳಗೆ ಏನಂತ ಇದು ಕುಡ್ತದ್ದು ಸ್ವಲ್ಪ ಎಲ್ಲರೂ ಜಾಸ್ತಿ ಮಾರೋದ್ರಿಂದ ಮುಂದಿನ ದಿನ ಅವಕಾಶ ಸಿಕ್ಕಿದ್ರೆ ನಾನು ಅದ್ರ ಬಗ್ಗೆ ಅಷ್ಟು ಬಡವರು, ಯಾಕಂದರೆ ಅದರಿಂದ ಚಾನೆ ಬಡವರು ಸಂಸಾರಗಳು ಹಾಳಾಗ್ತಾಯಿದೆ. ಅದು ನನಗೂ ಎಲ್ಲೋ ಒಂದು ಕಡೆ ನೋವೈತೆ. ಅದನ್ನು ಸರಿ ಮಾಡಿಸ್ಬೇಕು ಅನ್ನೋದು ನನ್ನ ಮನಸ್ಸಿನಾಗೈತೆ. ಅವಕಾಶ ಸಿಕ್ಕಿದ್ರೆ ಅದಕ್ಕೂ ನಾನು ಶ್ರಮಪಟ್ಟು ನನ್ನ ಊರು ಮಾದರಿ ಪಟ್ಟಣ ಪಂಚಾಯತಿ ಒಳಗೆ ಮಾದರಿ ಆಗಬೇಕು. ಯಾಕಂತೇಳಿದ್ರೆ ಸ್ವಚ್ಛತಾ ಆಂದೋಲನದೊಳಗೆ ಒಂದೂವರೆ ತಿಂಗಳಿಗೆ ನಾನು ಎಲ್ಲ ಊರಲ್ಲಿ ಹೋಗಿ ರಿಂಗು ನಾನೇ ಸ್ವಂತ ಬಿಟ್ಟು ಒಂದೂವರೆ ತಿಂಗಳಿಗೆ ಪೂರ್ತ ಮಾಡಿದ್ದೀನಿ. ಮತ್ತು ನನ್ನೂರಲ್ಲಿ ಎಲ್ಲರಿಗೂ ಶೌಚಾಲಯ ನನ್ನ ಕೈಲಿಂದನೇ ಸಹಾಯ ಮಾಡಿದ್ದೀನಿ. ಒಂದು ಪೈಸಾ ತಗೊಂಡಿಲ್ಲ, ಬಿಲ್ಲು ಮಾಡಿಕೊಟ್ಟಿಲ್ಲ ಪಂಚಾಯತಿಯಲ್ಲಿ.
ಮಾಡಿದ್ದೀನಿ. ಮನೆ ಮನೆಗೂ ನಲ್ಲಿ ಹಾಕ್ಸ್ಕೊಟ್ಟಿದ್ದೀನಿ. ಅವರು ಅಮೌಂಟ್ ಇಲ್ದಿದ್ದವ್ರಿಗೆ ಐನೂರು ಐನೂರು ರೂಪಾಯಿ ಡಿಪಾಸಿಟ್ ನಾನೇ ಕಟ್ಟಿದ್ದೀನಿ. ವಿಧವಾ ವೇತನರಿಗೂ ಯಾರ ಹತ್ರನೂ ಒಂದು ಹತ್ತು ಪೈಸೆ ನಾನು ಇದುವರೆಗೂ ಯಾರ ಹತ್ರನೂ ಪ್ರಾರಂಭ ತಗೊಂಡಿಲ್ಲ. ಎಲ್ಲರಿಗೂ ಸೌಲಭ್ಯ ಮಾಡಿಕೊಟ್ಟಿದ್ದೀನಿ. ಎಲ್ಲ ಮತದಾರ ಬಂಧುಗಳು, ಅಣ್ಣ ತಮ್ಮಂದಿರು, ಗುಂಡಪ್ಪನವ್ರು ಸಹಿತ ಮದ್ದೂರಪ್ಪ ಅವರು ಅವರಿದ್ರೆ ನನ್ನ ಇದರಲ್ಲಿ ಜಾಸ್ತಿ ಎಲ್ಲ ಕಾಲೋನಿ ಓಟುಗಳೇ ಜಾಸ್ತಿ ಇವೆ. ನಾನು ಕಾಲೋನಿ ಅಂತ ಭಾವಿಸಲಿಲ್ಲ. ಅವ್ರು ನನಗೆ ಅಣ್ಣ ತಮ್ಮಂದಿರ್ಕಿಂತ ಹೆಚ್ಚಲ್ಲಿ ನನ್ನ ಜೊತೆಯಲ್ಲಿ ತೋಡಿಸ್ಕೊಂಡವ್ರೆ. ನಾನು ಯಾವಾಗೂ ಆ ಕಡೆನೇ ನಿಂತ್ಕೊತೀನಿ, ಅವ್ರು ಗೆಲ್ಲಿಸ್ಕೊಡ್ತಾರೆ. ಅವ್ರ ಆಶೀರ್ವಾದ ಇರೋವರೆಗೂ ನನಗೆ ಯಾವುದೇ ಕುಂದು ಕೊರತೆ ಇಲ್ಲ ಅಂತ ನಾನು ಭಾವಿಸಿದ್ದೀನಿ. ಎಲ್ಲರನ್ನೂ ಅಣ್ಣ ತಮ್ಮಂದಿರ ಥರ ಜೊತೆಯಲ್ಲಿ ತಗೊಂಡು ಊರನ್ನ ಏನು ಸೌಲಭ್ಯ ಬೇಕಾದ್ರೂ ಮಾಡಿಕೊಡ್ತೀನಿ ಅಂತೇಳಿ ಎಲ್ಲ ಮತದಾರ ಬಂಧುಗಳು ನನಗೆ ಸಹಾಯ ಮಾಡಬೇಕು. ಇನ್ನೊಂದು, ನನ್ನ ಜೊತೆ ಬೇರೆ ಪಾರ್ಟಿಯಿಂದ ಬಂದವರು ಕೂಡ ನನ್ನ ಜೊತೆಯಲ್ಲಿ ಇದ್ದು, ಒಬ್ಬರು ವಿ ಎಸ್ ಎಸ್ ಎನ್ ಅಧ್ಯಕ್ಷರು ಮಾಡಿದ್ದೆ, ಇನ್ನೊಬ್ಬರನ್ನ ಮೆಂಬರ್ ಮಾಡಿದ್ದೆ. ಅವರು ವಿರೋಧವಾಗಿ ಈಗ ಹೊರಗಡೆ ಅವರೇ, ಅವರು ಕೂಡ ನನಗೆ ಸಹಾಯ ಮಾಡಬೇಕು ಅಂತ ಕೇಳ್ಕೊತ ಎಲ್ಲರಿಗೂ ಅನಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.